ಆ ಏರಿಯಾಗಳು ಬಿಬಿಎಂಪಿ ವ್ಯಾಪ್ತಿಗೆ ಸೇರಿದ್ವು. ಆದರೆ ದಶಕ ಕಳೆದ್ರೂ ಅಲ್ಲಿನ ಜನ ಮಾತ್ರ ಮೂಲಭೂತ ಸೌಕರ್ಯಗಳಿಲ್ಲದೆ ವಂಚಿತರಾಗಿದ್ದಾರೆ. ಬೇಸಿಗೆ ಆರಂಭಕ್ಕೂ ಮುನ್ನ ಜೀವ ಜಲಕ್ಕಾಗಿ ಪರದಾಡ್ತಿದ್ದಾರೆ.
ನಲ್ಲಿಯಲ್ಲಿ ನೀರು ಬರ್ತಿಲ್ಲ, ಗಂಟೆ ಗಂಟೆ ಕಾದ್ರೂ ಬಿಂದಿಗೆ ತುಂಬುತ್ತಿಲ್ಲ. ಬಿಂದಿಗೆ ಹಿಡಿದು ನಿಂತವರು ಚಾತಕ ಪಕ್ಷಿಯಂತೆ ನೀರಿಗಾಗಿ ಕಾಯುತ್ತಿದ್ದಾರೆ. ರಾಜಧಾನಿಯಲ್ಲಿ ಹನಿ ನೀರಿಗೂ ಹಾಹಾಕಾರ ತಲೆದೋರಿದೆ. ಬೆಂಗಳೂರಿನಲ್ಲಿ ಶುರುವಾಯಿತು ಹನಿ ನೀರಿಗೂ ಪರದಾಟ. ಬಿಬಿಎಂಪಿ ವ್ಯಾಪ್ತಿಯ 110 ಹಳ್ಳಿಗಳಲ್ಲಿ ನೀರಿನ ಸಮಸ್ಯೆ. ಬೆಂಗಳೂರು ಹೊರವಲಯದ 110 ಹಳ್ಳಿಗಳು ನೀರಿಲ್ಲದೆ ಕಂಗಾಲಾಗಿವೆ. ಮಹದೇವಪುರ, ಕೆಆರ್ಪುರಂ, ಯಶವಂತಪುರ, ಯಲಹಂಕ, ದಾಸರಹಳ್ಳಿ, ಬೆಂಗಳೂರು ದಕ್ಷಿಣ ಮತ್ತು ಬ್ಯಾಟರಾಯನಪುರ ವ್ಯಾಪ್ತಿಯಲ್ಲಿ ನೀರಿಗಾಗಿ ಜನ ಪರದಾಡ್ತಿದ್ದಾರೆ. 2007ರಲ್ಲಿ ಬಿಬಿಎಂಪಿ ವ್ಯಾಪ್ತಿಗೆ 110 ಹಳ್ಳಿಗಳನ್ನು ಸೇರಿಸಲಾಗಿದೆ. ಆದರೆ 16 ವರ್ಷ ಕಳೆದರೂ ಇಲ್ಲಿಗೆ ಸರಿಯಾಗಿ ನೀರು ಬರ್ತಿಲ್ಲ. ದಾಸರಹಳ್ಳಿ ವ್ಯಾಪ್ತಿಯ ಮಲ್ಲಸಂದ್ರ ವಾರ್ಡ್ನಲ್ಲಿ ಕಳೆದ 2 ವರ್ಷಗಳಿಂದ ಒಂದು ವಾರ 15 ದಿನಕ್ಕೆ ಕಾವೇರಿ ನೀರು ಬರ್ತಿದೆ. ಆದರೆ ಸಮಯಕ್ಕೆ ಸರಿಯಾಗಿ ಮಾತ್ರ ಬಿಲ್ ತೆಗೆದುಕೊಳ್ತಾರಂತೆ.
ಕಾವೇರಿ ನೀರು ಬಿಡ್ತಾ ಇಲ್ಲ, CMC ನೀರು ಒಂದು ಅವರ್ ಬಿಡ್ತಾರೆ, ಸಾಕಾಗಲ್ಲ. ಜಾಸ್ತಿ ನೀರು ಬಿಡಬೇಕು, ನೀರಿಲ್ಲ ಸ್ನಾನಕ್ಕೆ, ಬಟ್ಟೆ ಒಗೆಯೋಕ್ಕೆ ಎಲ್ಲ. ಇಲ್ಲಿ ವಾರಕ್ಕೆ 15 ದಿವಸಕ್ಕೆ ಬಿಡ್ತಾರಣ್ಣ ಕಾವೇರಿ ನೀರು, ಎಟ್ಕಲ್ಲ ನಮಗೆ ನೀರು. ಅದು ಎಲ್ಲಿಗೋಗೋಣ, ನೀರು ಎಲ್ಲಿ ಇಲ್ಲ, ಬೋರ್ಗಲ್ ನೀರಿಲ್ಲ. ಬೇಕಾದರೆ ಟ್ಯಾಂಕರಲ್ಲಿ ಹೊಡ್ಸ್ಕೊಂತೀವಿ ಸರ್. ಟ್ಯಾಂಕರ್ಗೆ ಇನ್ನು 450 ತಗೊಂತಾರೆ.
ಬಿಡಬ್ಲ್ಯೂಎಸ್ಎಸ್ಬಿ ಪಾಲಿಕೆ ನಿರ್ಲಕ್ಷ್ಯದಿಂದ ಜನರು ಟ್ಯಾಂಕರ್ ನೀರಿನ ಮೊರೆ ಹೋಗಿದ್ದಾರೆ. ಒಂದು ಟ್ಯಾಂಕರ್ ನೀರಿಗೆ 500 ರೂಪಾಯಿಂದ 800 ರೂಪಾಯಿ ಕೊಟ್ಟು ಖರೀದಿ ಮಾಡ್ತಿದ್ದಾರೆ.
ನಾವು ಆ BWSSB water ಮ್ಯಾನ್ಗಳನ್ನ ಕೇಳಿದ್ರೆ ಹಣ 2 ಅವರ್ ಹೇಳವ್ರೆ, 1 ಅವರ್ ಹೇಳವ್ರೆ, 1 ಅವರ್ ಬಿಡ್ತೀವಿ, ಬೇರೆ ಕಡೆ ಬಿಡಕ್ಕೆ ಹೇಳವ್ರೆ ಅಂತಾರೆ. ಇಲ್ಲಿ ನಮಗೆ ಇವ್ರಿಗೆ ನೀರಿಲ್ಲ, ನೀರು ಬಿಲ್ ಮಾತ್ರ 3,000 4,000 ಆ ಬಿಲ್ಗಳು ತಗೊಂಬತ್ತಾರೆ ಜನ ನಮ್ಮ ಹತ್ರಕ್ಕೆ.
ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್ ನಡೆಸಿದ ಜನಸ್ಪಂದನ ಕಾರ್ಯಕ್ರಮದಲ್ಲೂ ಇವತ್ತು ನೀರಿನ ಸಮಸ್ಯೆ ಪ್ರಸ್ತಾಪ ಆಯಿತು. ಸಂಸದ ಡಿಕೆಶಿ ಸಹೋದರ ಡಿಕೆ ಸುರೇಶ್ ಅವರೇ ತಮ್ಮ ಕ್ಷೇತ್ರ ವ್ಯಾಪ್ತಿಯ 110 ಹಳ್ಳಿಗಳಿಗೆ ನೀರಿಲ್ಲ ಅಂತ ಮನವಿ ಪತ್ರ ನೀಡಿದ್ರು. ನೀರಿನ ಸಮಸ್ಯೆ ಪರಿಹರಿಸೋದಾಗಿ ಡಿಕೆಶಿ ಭರವಸೆ ಕೊಟ್ಟರು.
ಅದು ಖಂಡಿತ 110 ಅಭಿವೃದ್ಧಿಗೆ ಸಂಪರ್ಕ ಮತ್ತು ಫಸ್ಟ್ ಕುಡಿಯೋ ನೀರು, ಇವೆರಡಕ್ಕೆ ನಾನು ಆದ್ಯತೆಯನ್ನು ಕೊಡ್ತೀನಿ.
ತಿಂಗಳು ಉರುಳಿದ್ರೆ ಬೇಸಿಗೆ ಶುರುವಾಗುತ್ತೆ. ಅದಕ್ಕೂ ಮುನ್ನವೇ 110 ಕಡೆ ಜಲಕ್ಷಾಮ ಎದುರಾಗಿದೆ. ಈ ನೀರಿನ ಬವಣೆಯನ್ನ ಅದು ಹೇಗೆ ಸರ್ಕಾರ ನೀಗಿಸುತ್ತೋ ನೋಡಬೇಕು. ವಿನಾಯಕ್ ಗುರು, TV9, Bengaluru.